ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ Kannada Chanakya YouTube ಚಾನಲ್ಗೆ ಸುಸ್ವಾಗತ. ಈ ವಿಡಿಯೋದಲ್ಲಿ ಹಚ್ಚ ಹಸಿರಿನ ಮಧ್ಯೆ ಶ್ವೇತವರ್ಣದ ಮುತ್ತುಗಳಂತೆ ಎತ್ತರದಿಂದ ಧುಮುಕುತ್ತಾ ನೋಡುಗರ ಕಣ್ಮನ ಸೆಳೆಯುವ ವಿಶ್ವವಿಖ್ಯಾತ ಜೋಗ ಜಲಪಾತದ ಬಗ್ಗೆ ಕೆಲವು ವಿಷಯಗಳನ್ನು ತಿಳಿದುಕೊಳ್ಳೋಣ. ಬನ್ನಿ ವಿಡಿಯೋನ ಶುರು ಮಾಡೋಣ. ಜೋಗ ಜಲಪಾತವು ಕರ್ನಾಟಕದ ಮಲೆನಾಡ ತವರೂರಾದ ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನಲ್ಲಿದೆ. ಶರಾವತಿ ನದಿಯು ಶರವೇಗದಲ್ಲಿ ಹರಿಯುತ್ತಾ ಎಂಟುನೂರ ಮೂವತ್ತು ಅಡಿಯಷ್ಟು ಎತ್ತರದಿಂದ ಧುಮ್ಮಿಕ್ಕುವ ಮೂಲಕ ಕರ್ನಾಟಕದ ಅದ್ಭುತವಾದ ಜೋಗ ಜಲಪಾತವು ಸೃಷ್ಟಿಯಾಗುತ್ತದೆ. ಹೀಗೆ ಧುಮುಕುವ ವೇಳೆ ರಾಜ, ರೋರರ್, ರಾಕೆಟ್, ರಾಣಿ ಎಂಬ ನಾಲ್ಕು ಕವಲುಗಳಾಗಿ ಭೋರ್ಗರೆಯುತ್ತಾ ನೋಡುಗರನ್ನು ರೋಮಾಂಚನಗೊಳಿಸುತ್ತದೆ. ಭಾರತದ ಅತಿ ಎತ್ತರದ ಜಲಪಾತಗಳ ಪಟ್ಟಿಯಲ್ಲಿ ಜೋಗವು ಹತ್ತನೇ ಸ್ಥಾನದಲ್ಲಿದ್ದರೆ, ಕರ್ನಾಟಕದ ಪಟ್ಟಿಯಲ್ಲಿ ಮೊದಲನೇ ಸ್ಥಾನದಲ್ಲಿ ಕುಂಚಿಕಲ್ ಜಲಪಾತವಿದ್ದರೆ ಎರಡನೇ ಸ್ಥಾನದಲ್ಲಿ ಜೋಗ ಜಲಪಾತವಿದೆ. ಜೋಗ ಜಲಪಾತವನ್ನು ತಲುಪುವುದು ಹೇಗೆ? ಜೋಗ ಜಲಪಾತವು ಬೆಂಗಳೂರಿನಿಂದ ಸುಮಾರು ನಾಲ್ಕು ನೂರ ಇಪ್ಪತ್ತು ಕಿಲೋಮೀಟರ್ಗಳಷ್ಟು ದೂರದಲ್ಲಿದ್ದು, ಸಾರಿಗೆಯ ವ್ಯವಸ್ಥೆಗಳು ಸಹ ಲಭ್ಯವಿದೆ. ಅಲ್ಲದೆ ಕರ್ನಾಟಕ ಸಾರಿಗೆಯ ವತಿಯಿಂದ ಹಲವು ಕಡೆಯಿಂದ ಜೋಗಕ್ಕೆ ಟೂರ್ ಪ್ಯಾಕೇಜ್ಗಳು ದೊರೆಯುತ್ತದೆ. ಇನ್ನು ಜೋಗದ ಬಳಿ ತಾಳಗುಪ್ಪ ರೈಲು ನಿಲ್ದಾಣವು ಹತ್ತಿರದಲ್ಲಿದ್ದು, ಬೆಂಗಳೂರು, ಮೈಸೂರು, ಹಾಸನ, ಅರಸೀಕೆರೆ, ಶಿವಮೊಗ್ಗದಿಂದ ರೈಲು ಸೌಲಭ್ಯ ಲಭ್ಯವಿರುತ್ತದೆ. ರಾಜ, ರೋರರ್, ರಾಕೆಟ್, ರಾಣಿ ಹೆಸರು ಬರಲು ಕಾರಣ. ಮೊದಲ ಧಾರೆಗೆ ರಾಜ ಎಂಬ ಹೆಸರು ಬರಲು ಕಾರಣ, ಈ ಹಿಂದೆ ಮಲೆನಾಡನ್ನು ಆಳುತ್ತಿದ್ದ ರಾಜರು ಜಲಪಾತದ ವೀಕ್ಷಣೆಗೆ ಬಂದಾಗ ಮೊದಲ ಧಾರೆಯ ಎದುರಿಗೆ ಇದ್ದ ಅರಸನ ಕಲ್ಲು ಎಂಬ ಕಲ್ಲಿನ ಮೇಲೆ ಕುಳಿತುಕೊಂಡು ವೀಕ್ಷಿಸುತ್ತಿದ್ದರು. ಹಾಗಾಗಿ ಮೊದಲ ಧಾರೆಯು ರಾಜ ಎಂಬ ಹೆಸರು ಪಡೆದುಕೊಂಡಿತು. ಇನ್ನು ಎರಡನೇ ಧಾರೆಯು ಹರಿಯುತ್ತಾ ಎರಡು ಬಂಡೆಗಳ ಮೇಲೆ ಅಪ್ಪಳಿಸಿ ಭೋರ್ಗರೆಯುತ್ತಾ ಧುಮುಕುತ್ತಿತ್ತು. ಹಾಗೂ ಇದರ ಶಬ್ದವು ಬಹುದೂರದವರೆಗೂ ಕೇಳಿಸುವ ಕಾರಣ ಇದನ್ನು ರೋರರ್ ಎಂದು ಕರೆದರು. ಹಾಗೂ ಮೂರನೇ ಧಾರೆಯು ಅತ್ಯಂತ ವೇಗವಾಗಿ ಹರಿಯುತ್ತಿದ್ದ ಕಾರಣ ಇದು ರಾಕೆಟ್ ಎಂದು ಕರೆಯಲ್ಪಟ್ಟಿತು. ಈ ಮೂರು ಹೆಸರುಗಳು ಸ್ಥಳೀಯರು ಹಾಗೂ ವಿದೇಶಿ ಪ್ರವಾಸಿಗರಿಂದ ಬಂದಿದೆ. ಈ ನಾಲ್ಕನೇ ಧಾರೆಯು ರಾಣಿಯಾಗಲು ಕಾರಣ, ಒಮ್ಮೆ ಫ್ರೆಂಚ್ ಪ್ರವಾಸಿಗನೊಬ್ಬ ಜೋಗದ ವೀಕ್ಷಣೆಗೆಂದು ಬಂದಿದ್ದ. ನಾಲ್ಕನೇ ಧಾರೆಯ ಸೌಂದರ್ಯವನ್ನು ಗಮನಿಸಿ ಅದನ್ನು ಫ್ರೆಂಚ್ ಭಾಷೆಯಲ್ಲಿ ಲೇ ಡೆ ಬ್ರಾಂಚೆ ಎಂದು ಕರೆದನು. ಇದರ ಅರ್ಥ ಶ್ವೇತವಸ್ತ್ರದಲ್ಲಿ ಸಿಂಗರಿಸಲ್ಪಟ್ಟ ವಧು ಎಂದರ್ಥ.
ನಂತರ ಬ್ರಿಟಿಷರು ಅದನ್ನು ಲೇಡಿ ಫಾಲ್ಸ್ ಎಂದು ಕರೆದರು. ಕಾಲ ಕಳೆದಂತೆ ನಮ್ಮ ಜನರು ಮೊದಲನೇ ಧಾರೆಯು ರಾಜನಾದ ಮೇಲೆ ಅವನಿಗೆ ಒಂದು ಜೋಡಿ ಇರಲಿ ಎಂದು ಕೊನೆಯ ಧಾರೆಗೆ ರಾಣಿ ಎಂದು ಕರೆಯಲು ಮುಂದಾದರು. ಹೀಗೆ ನಾಲ್ಕು ಕವಲುಗಳು ತನ್ನದೇ ಆದ ವಿಶಿಷ್ಟತೆಗಳಿಂದ ತಮ್ಮ ಹೆಸರುಗಳನ್ನು ಪಡೆದುಕೊಂಡಿವೆ. ಇನ್ನು ಜಲಪಾತದ ಸಮೀಪವಿದ್ದ ಜೋಗಿನ ಮಠದ ಕಾರಣ ಈ ಜಲಪಾತವು ಜೋಗ ಜಲಪಾತವಾಯಿತು. ಜೋಗ ಜಲಪಾತವು ಮೈದುಂಬಿ ಹರಿಯುವ ಸಂದರ್ಭದಲ್ಲಿ ಈ ನಾಲ್ಕು ಕವಲುಗಳು ತಮ್ಮ ಹೆಸರಿಗೆ ತಕ್ಕಂತೆ ರಾಜಗಾಂಭೀರ್ಯದಿಂದ ಆರ್ಭಟಿಸುವ ರೋರರ್ ಆಗಿ ವೇಗದಲ್ಲಿ ರಾಕೆಟ್ನಂತೆ, ನೋಟದಲ್ಲಿ ಶ್ವೇತವಸ್ತ್ರವುಟ್ಟ ರಾಣಿಯಂತೆ ಬಳುಕುತ್ತಾ ನೋಡುಗರನ್ನು ಸಂಭ್ರಮಿಸುವಂತೆ ಮಾಡುತ್ತದೆ. ಜೋಗದಿಂದ ಧುಮ್ಮಿಕ್ಕುವ ನೀರು ಮುಂದೆ ದಟ್ಟ ಕಾಡುಗಳ ಮಧ್ಯೆ ಹರಿಯುತ್ತಾ ಕೊನೆಗೆ ಅರಬ್ಬಿ ಸಮುದ್ರವನ್ನು ಸೇರುತ್ತದೆ. ಜೋಗ ಜಲಪಾತವನ್ನು ವೀಕ್ಷಿಸಲು ಆಗಸ್ಟ್ನಿಂದ ಡಿಸೆಂಬರ್ ಅವಧಿಯು ಸೂಕ್ತವಾಗಿರುತ್ತದೆ. ಏಕೆಂದರೆ ಆ ಸಮಯದಲ್ಲಿ ಜೋಗದ ಸೌಂದರ್ಯವು ಮನಮೋಹಕವಾಗಿರುತ್ತದೆ. ಜೀವನದಲ್ಲಿ ಒಮ್ಮೆಯಾದರೂ ಜೋಗವನ್ನು ವೀಕ್ಷಿಸಿ. ಹಚ್ಚ ಹಸಿರಿನ ನಿಸರ್ಗದ ಸೌಂದರ್ಯದ ಮಧ್ಯೆ ಮನಸ್ಸನ್ನು ಉತ್ಸಾಹಿಸುತ್ತದೆ. ಜೋಗವನ್ನು ವೀಕ್ಷಿಸಲು ಹೋದಾಗ ಯಾವುದೇ ರೀತಿಯ ಹುಚ್ಚಾಟಗಳನ್ನು ಮಾಡದೆ ಜಾಗರೂಕರಾಗಿರಿ. ಈ ಹಿಂದೆ ಹೀಗೆ ಮಾಡಿ ಸುಮಾರು ಪ್ರಾಣಹಾನಿಗಳು ನಡೆದಿದೆ. ಜೋಗವನ್ನು ವೀಕ್ಷಿಸಲು ಹೋಗುವವರಿಗೆ ಒಂದು ಮನವಿ, ದಯಮಾಡಿ ಅಲ್ಲಿ ಯಾವುದೇ ರೀತಿಯ ಸ್ವಚ್ಛತೆಗೆ ಹಾಗೂ ಪರಿಸರಕ್ಕೆ ಹಾನಿಯಾಗದಂತೆ ನೋಡಿಕೊಳ್ಳಿ. ಪ್ರಕೃತಿಯನ್ನು ಕಲ್ಮಶಗೊಳಿಸಬೇಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಗಳಿಗಾಗಿ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಿದ ಎಲ್ಲರಿಗೂ ಧನ್ಯವಾದಗಳು.